ವಿದ್ಯುತ್ ತಂತಿ ತಗುಲಿ ಹೆಣ್ಣಾನೆಯು ತನ್ನ ಮರಿಯೊಂದಿಗೆ ಸಾವನ್ನಪ್ಪಿರುವ ದುರ್ಘಟನೆಯು ಸಕಲೇಶಪುರ ವ್ಯಾಪ್ತಿಗೊಳಪಡುವ ಕೆಸಗುಲಿ ಗ್ರಾಮದಲ್ಲಿ ಶನಿವಾರ ಸಂಜೆ ಸಂಭವಿಸಿದೆ. ಉದವರ ಗ್ರಾಮ ಪಂಚಾಯತ್ಗೆ ಸೇರುವ ಗುಡ್ಡಬೆಟ್ಟ ಹೆಬ್ಬಿಸಿ ಎಸ್ಟೇಟ್ ಬಳಿಯಿರುವ ಕೆಸಗುಲಿ ಗ್ರಾಮದ ರಂಗಶೆಟ್ಟಿ ಎಂಬುವರಿಗೆ ಸೇರಿದ ತೋಟದಲ್ಲಿ ಈ ಘಟನೆ ನಡೆದಿದೆ. ಗುಡ್ಡಬೆಟ್ಟ ಹೆಬ್ಬಿಸಿ ಎಸ್ಟೇಟ್ನ ಕಾರ್ಮಿಕರಾದ ತಿರುಮಲೆ ಹಾಗೂ ನಾಗರಾಜು ಎಂಬುವರು ಪದೇ ಪದೇ ಕರೆಂಟ್ ಕೈಕೊಡುತ್ತಿದ್ದರಿಂದ ವಿದ್ಯುತ್ ತಂತಿ ಮೇಲೆ ಏನಾದರೂ ಬಿದ್ದಿರಬಹುದೆಂದು ತಿಳಿದು ಭಾನುವಾರ ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ತೋಟದೊಳಗೆ ತೆರಳಿದ್ದಾರೆ. ವಿದ್ಯುತ್ ತಂತಿ ಬಿದ್ದ ಜಾಗದಲ್ಲಿ ಬದಲಿಗೆ ಇನ್ನೊಂದು ಮಾರ್ಗದಲ್ಲಿ ಬರುತ್ತಿದ್ದ ವೇಳೆ ಸುಟ್ಟ ವಾಸನೆ ಮೂಗಿಗೆ ಬಡಿದಿದ್ದರಿಂದ ಸುತ್ತಲೂ ಪರೀಕ್ಷಿಸಲಾಗಿ ಆನೆಗಳೆರಡು ಸತ್ತು ಬಿದ್ದಿರುವುದು ಕಂಡು ಬಂದಿದೆ. ಬಳಿಕ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಸ್ಥಳಕ್ಕಾಗಮಿಸಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಈ ವೇಳೆ ಕಾರ್ಮಿಕ ತಿರುಮಲೈ ಮಾತನಾಡಿ, ಶನಿವಾರ ಸಂಜೆ ಮೂರು ಗಂಟೆ ಸಮಯದಲ್ಲಿ ಮರಿಯಾನೆ ಜೊತೆಗಿದ್ದ ಕಾಡಾನೆಯನ್ನು ನೋಡಿ ಗೀಳಿಡುತ್ತಿದ್ದ ಶಬ್ದವನ್ನ ಆಲಿಸಿದೆವು. ಆದರೆ ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ಆನೆಗಳ ಸಾವನ್ನು ಕಣ್ಣಾರೆ ಕಂಡು ದುಃಖವಾಯಿತು. ಆನೆ ಬಳಿ ಬಿದ್ದಿದ್ದ ವಿದ್ಯುತ್ ತಂತಿಯಲ್ಲಿ ಇನ್ನೂ ವಿದ್ಯುತ್ ಪ್ರವಹಿಸುತ್ತಿರುವುದರಿಂದ ನಾವೇ ಅದರ ಸಂಪರ್ಕವನ್ನ ಕಡಿತಗೊಳಿಸಿದೆವು ಎಂದರು.